ನಾಳೆ ಪಾಕಿಸ್ತಾನ ಮತ್ತು ಶ್ರೀಲಂಕಾ ಮ್ಯಾಚ್ ಐತೆ ನೋಡ್ರಿ.
ನಾಳೆ?
ಹಾಂ, ನಾಳೆ.
ಹ್ಮ್ ಹ್ಮ್ ನಿನ್ನೆ ಇಂಡಿಯಾ ಗೆತ್ತೆ.
ಹ್ಞೂ. ಹಾಂ, ಅಲ್ಲ ರೀ, ಈ ಶ್ರೀಲಂಕಾದ ಮ್ಯಾಪಲ್ಲಿ ಸಿಂಹ ಯಾಕೆ ಕತ್ತಿ ಹಿಡ್ಕೊಂಡದ್ದು ಇದೈತಿ?
ಹ್ಮ್ ಹ್ಮ್
ಲಾಂಛನ.
ಹಾ, ಅದ ಅದಕ್ಕೊಂದು ದೊಡ್ಡ ಕತೆ ಐತಿ.
ಹಾಂ. ಏನು?
ಶ್ರೀಲಂಕಾ ಒಳಗ ಒಬ್ಬ ರಾಜ ಇದ್ದಂತ, ಅವನ ಕಡೆ ಒಂದು ಸಿಮ್ ಇತ್ತಂತ.
ಹ್ಞೂ. ಹ್ಞೂ.
ಅವ ಮದುವೆ ಆಗಕ್ಕ ಒಂದು ಆರು ಸಾವಿರ ಹೆಣ್ಮಕ್ಳನ್ನ ಸ್ವಯಂ ಕರ್ಸಿದ್ದ.
ಹ್ಞೂ. ಹ್ಞೂ.
ಕರೆಸಿದಾಗ ಅವ್ರಿಗೆಲ್ಲ ಒಂದೊಂದು ಬೀಜ ಕೊಟ್ಟ, ಇದ್ರೊಳಗ ಯಾರು ಚಂದನ ಹೂ ತಗೊಂಬರ್ತಿರಲ್ಲ ಅವ್ರು ನಾ ಮದುವೆ ಆಕ್ಕೇನಿ ಅಂತಂದ.
ಹ್ಞೂ. ಹ್ಞೂ. ಹ್ಞೂ.
ಅದ್ರೊಳಗ ಎಲ್ಲಾರು ತೊಗೊಂಬಂದ್ರ ಒಬ್ಬಾಕಿ ತೊಗೊಂಬರ್ಲಿಲ್ಲ.
ಹ್ಞೂ. ಹಾಂ.
ಆ ಒಬ್ಬಾಕಿನ ಕೇಳಿದಂತ, ನೀ ಯಾಕೆ ತೊಗೊಂಬಂದಿಲ್ಲ ಅಂತಂದ.
ಹಾಂ. ಹ್ಞೂ.
ಇಲ್ಲ ರಾಜ, ನೀವು ಕೊಟ್ಟಿದ್ದ ಬೀಜ ಅಲ್ಲದ ಒಂದು ಶರ್ಟ್ ಬಟನ್ ಅದ.
ಹಾಂ.
ನಿನ್ನ ಮತ್ತ ರಾಜನ ಆಸೆ ಪಟ್ಟ ಇವರೆಲ್ಲ ಚಂದ ಚಂದನ ಹೂ ತಗೊಂಬಂದ ಡೂಪ್ಲಿಕೇಟ್ ಮಾಡುನು ಅಂತಂದ ಬಂದಾರು.
ಹೋತಂದ. ಹಾಂ. ಹಾಂ.
ಓ ಹೋ ಹೋ ಅಂತಂದ ಅವನ್ ಅಕ್ಕಿ ನಿಯತ್ತಿಗೆ ಮೆಚ್ಚೆ ಆಕಿನ ಮದುವೆ ಆದ ಕರೆ.
ಹಾಂ. ಹಾಂ.
ಆ ಶ್ರೀಲಂಕಾ ಒಳಗಿಂದ ಸಿಂಹದ ಕೈಯಾಗಿನ ಕತ್ತಿ ಯಾಕೈತಂತ ನಂಗೂ ಗೊತ್ತಿಲ್ಲ.